ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಈ ರೀತಿಯ ಡಿಸೈನ್ಗಳನ್ನು ಡ್ರಾ ಮಾಡಿಕೊಂಡು ಹೇಗೆ ಮೆಹಂದಿನ ಹಾಕೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ ಎ ವಿ ಕೆ hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಡ್ರಾ ಮಾಡೋದು ಅಂತ ತೋರಿಸ್ತೀನಿ. ಬೇಸಿಕ್ ಡಿಸೈನಿಂದ ಸ್ವಲ್ಪ ದೊಡ್ಡ ದೊಡ್ಡ ಡಿಸೈನ್ನ ಹೇಗೆ ಮಾಡ್ಕೋಬೇಕು ಅನ್ನೋದು ನೋಡಿ. ಈಗ ನಾನಿಲ್ಲಿ ಡಿಸೈನ್ ಡ್ರಾ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಿಮಗೆ ಅಂದರೆ ನೋಡೋರಿಗೆ ಈಸಿಯಾಗಿ ಯಾವ ರೀತಿ ಡಿಸೈನ್ ಮಾಡ್ತಿರೋದು ಅನ್ನೋದು ಗೊತ್ತಾಗಬೇಕಲ್ಲ, ಹಾಗಾಗಿ ನೋಡಿ ಫಸ್ಟು ಇಲ್ಲಿಂದ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ಈ ಪೆಟಲ್ಸ್ನ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಈ ಪೆಟಲ್ಲು ಮಧ್ಯದಲ್ಲಿ ಹೀಗೆ ನಿಮಗೆ ಡ್ರಾ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ, ಅಂದರೆ ಬಿಗಿನರ್ಸ್ಗೆ ಕಲಿಯೋರಿಗೆ ಎಲ್ಲ. ನೋಡಿ ಎಷ್ಟು ಬೇಗ ಪೆಟಲ್ಸ್ ಎಲ್ಲ ರೆಡಿ ಆಗೋಯಿತು ಅಂತ. ನೆಕ್ಸ್ಟ್ ನೋಡಿ ಹೀಗೆ, ನಂತರ ಮಧ್ಯದಲ್ಲಿ ಹೀಗೆ ಲೈಟಾಗಿ ಪ್ರೆಸ್ ಮಾಡ್ತಾ ಫಿಲ್ಲಿಂಗ್ ಮಾಡ್ಕೋಬೇಕು. ಇಲ್ಲೂ ಅಷ್ಟೇ, ಒಳಗಡೆ ಎಲ್ಲ ಪೆಟಲ್ಸ್ನಲ್ಲೂ ಲೈಟಾಗಿ ಫಿಲ್ಲಿಂಗ್ ಮಾಡ್ಕೋಬೇಕು. ನಂತರ ನೋಡಿ ಹೀಗೆ ಸ್ವಲ್ಪ ಜಾಸ್ತಿ ಪ್ರೆಷರ್ ಹಾಕಿ ಈ ರೀತಿ ಫುಲ್ ಔಟ್ಲೈನ್ನ ಕೊಟ್ಕೋಬೇಕು. ಇವಾಗ ಮತ್ತೊಂದು ಫ್ಲವರ್ನ ನೋಡೋಣ. ನಾವೇನು ಡಿಸೈನ್ನ ಡ್ರಾ ಮಾಡ್ಕೊಂಡಿರ್ತೀವಲ್ಲ, ಹಾಗೆ ನಾವು ಅದರ ಮೇಲ್ಗಡೆನೆ ಪ್ರೆಷರ್ ಕೊಡ್ತಾ ಹೋಗಿಬಿಟ್ರೆ ನೀಟಾಗಿ ಬರುತ್ತೆ. ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಿಗಿನರ್ಸ್ಗೆ ಹಾಕೋರಿಗೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೈ ನೀಟಾಗಿ ಡಿಸೈನ್ ಹಾಕೋದಕ್ಕೆ, ಅಂದರೆ ಕೋನ್ ಎಲ್ಲ ಗ್ರಿಪ್ ಬರಲಿ ಅಂತ ಈ ರೀತಿ ಹಾಕ್ಕೊಂಡು ಡಿಸೈನ್ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡೋದು ತುಂಬಾ ಒಳ್ಳೆಯದು. ನೋಡಿ ಫುಲ್ ಈಗ ನಾನು ಔಟ್ಲೈನ್ನ ಹಾಕ್ಕೊಂಡಿದ್ದೀನಿ. ನಂತರ ಒಳಗಡೆ ಲೈಟಾಗಿ ಹೀಗೆ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ಲೈಟಾಗಿ ಫಿಲ್ಲಿಂಗ್ ಮಾಡ್ಕೋಬೇಕಿದ್ರೆ ಒಳಗಡೆ ತುಂಬ ಪ್ರೆಷರ್ನ ಕೊಡಬಾರ್ದು ಕೋನ್ಗೆ. ನಾನು ಆಲ್ರೆಡಿ ಈ ವಿಡಿಯೋನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಕೋನ್ ಹೇಗೆ ರೆಡಿ ಮಾಡೋದ್ರಿಂದ ಹಿಡಿದು ಎಷ್ಟು ಪ್ರೆಷರ್ ಕೊಟ್ಟರೆ ಹೇಗೆ ಡಿಸೈನ್ ಬರುತ್ತೆ ಮತ್ತು ಯಾವ್ಯಾವ ರೀತಿ ಡಿಸೈನ್ಗಳು ಎಲ್ಲವನ್ನು ಹಾಕಿದ್ದೀನಿ. ನೀವು ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿದರೆ ಪ್ಲೇಲಿಸ್ಟ್ನಲ್ಲಿ ಪ್ರತಿಯೊಂದು ಸಹ ಸಿಗತ್ತೆ. ಈಗ ನೋಡಿ ಔಟ್ಲೈನ್ ಹಾಕಿದ್ವಲ್ಲ, ಅದರ ಮೇಲ್ಗಡೆ ನಾನು ಸ್ವಲ್ಪ ಜಾಸ್ತಿ ಪ್ರೆಷರ್ ಕೊಟ್ಬಿಟ್ಟು ಹಾಕ್ತಾಯಿದ್ದೀನಿ. ಅಕಸ್ಮಾತ್ ಕೋನ್ ನಿಮಗೆ ಖಾಲಿ ಆಗ್ತಾ ಬಂತು, ಕೋನ್ನ ಮೇಲಿಂದ ಫೋಲ್ಡಿಂಗ್ ಮಾಡ್ತಾ ಹಿಡ್ಕೊಂಡು ಹಾಕ್ತಾ ಹೋದರೆ ಆಗತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮತ್ತು ಸ್ವಲ್ಪ ದೊಡ್ಡ ದೊಡ್ಡ ಫ್ಲವರ್ನ ಹಾಕಬೇಕಿದ್ರೆ ಹೇಗೆ ಹಾಕಬೇಕು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಾಯ್ತಲ್ವ. ನೋಡಿ, ಫಸ್ಟು ಲೈಟಾಗಿ ಹಾಕ್ಕೊಂಡು ನಂತರ ಒಳಗೆಲ್ಲ ಫಿಲ್ಲಿಂಗ್ನ ಮಾಡಿ ಆದಮೇಲೆ ನಾವು ಹೊರಗಡೆ ಔಟ್ಲೈನ್ ಇರತ್ತಲ್ಲ, ಅದನ್ನು ಡಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ವಿಡಿಯೋದಲ್ಲಿ ನಾನು ಎರಡು ಫ್ಲವರ್ ಡಿಸೈನ್ನ ತೋರಿಸಿದ್ದೀನಿ. ಇದೇ ರೀತಿಯಲ್ಲಿ ಅನೇಕ ಡಿಸೈನ್ಗಳಿವೆ, ಅದನ್ನು ಸಹ ನಾನು ನಿಮಗೆ ನೆಕ್ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಹಂಚಿ ಹಂಚಿ ಅಂದರೆ ಶೇರ್ ಮಾಡಿ ಅಂತ ಅರ್ಥ. ಮತ್ತು ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.